ಜಮೀನಿನ ವಿಚಾರವಾಗಿ ಸಂಬಂಧಪಟ್ಟಂತೆ ಸ್ವಂತ ದಾಯಾದಿಗಳೇ, ಅಣ್ಣ ತಮ್ಮಂದಿರ ಮಕ್ಕಳುಗಳೇನೆ ಹೊಡೆದಾಡಿಕೊಂಡಿರುವಂತದ್ದು ತೀವ್ರವಾಗಿ ವಿಜುವಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಆನೇಕಲ್ ರಸ್ತೆ ವಿಚಾರಕ್ಕೆ ಬಡದಾಡ್ಕೊಂಡಂತ ದಾಯಾದಿಗಳು ಇವೆಲ್ಲ ಸರ್ವೇ ಸಾಮಾನ್ಯ. ಜಮೀನು, ಒಟ್ಟು ಕುಟುಂಬ ಯಾವಾಗ ಆಸ್ತಿ ವಿಚಾರಕ್ಕೆ ಭಾಗಿಯಾಗ್ತಾ ಹೋಗ್ತಾರೆ, ಜಮೀನು ಯಾವುದೇ ಕಾರಣಕ್ಕೂ ಬೆಲೆ ವರ್ಷ ವರ್ಷ ಜಾಸ್ತಿ ಆಗುತ್ತಾ ಹೋಗ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಸಹಜವಾಗಿ ಆಸೆ ಹೆಚ್ಚಾಗುತ್ತೆ, ನಮಗ್ ಬೇಕು, ನಮಗ್ ಹೆಚ್ಚಿನ ಪಾಲು ಬೇಕು, ನಾವು ಇದನ್ನ ಲೇಔಟ್ ಮಾಡ್ತೀವಿ, ನಿವೇಶನ ಮಾಡ್ತೀವಿ, ರಸ್ತೆ ಬಿಡಬೇಕು, ಸಹಜ ಈ ಗಲಾಟೆಗಳು. ಆದ್ರೆ ಆನೇಕಲ್ನ ಈ ಮಟ್ಟಕ್ಕೆ ಒಂದು ಗಲಾಟೆ ಹೋಗುತ್ತೆ ಅನ್ನೋಂಥದ್ದು ಬಹಳ ಶೋಚನೀಯ ಸಂಗತಿ. ಆನೇಕಲ್ನಲ್ಲಿ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೇವೆ, ಹೆಂಗಸರು, ಮಕ್ಕಳು, ಅಣ್ಣ ತಮ್ಮಂದಿರು ಯಾರು ಬಿಟ್ಟಿಲ್ಲ. ಜಮೀನಿನಲ್ಲಿ ಒಂದು ರಸ್ತೆ ವಿಚಾರವಾಗಿ ಸ್ವಂತ ಅಣ್ಣ ತಮ್ಮಂದಿರ ಮಕ್ಕಳು, ಸಹೋದರರು, ಹೆಂಡತಿಯರು ಹೊಡೆದಾಡ್ಕೊಂಡಿರುವಂಥದ್ದು. ಜಮೀನು ವಿಚಾರಕ್ಕೆ ಒಡಹುಟ್ಟಿದವರಂದರೆ ಮಾರಾಮಾರಿ, ರಸ್ತೆ ವಿಚಾರಕ್ಕೆ ಬಡದಾಡ್ಕೊಂಡಂತಹ ದಾಯಾದಿಗಳು, ಮಕ್ಕಳು. ಸಹೋದರ ಭಾಸ್ಕರ್ ಪ್ರಸಾದ್ ಕುಟುಂಬದ ನಡುವೆ ಈ ಒಂದು ಮಾರಾಮಾರಿ ನಡೆದಿರುವಂತದ್ದು ಆನೇಕಲ್ನಲ್ಲಿ. ಭಾಸ್ಕರ್ನ ಮಕ್ಕಳಾದ ಹರೀಶ್ ಮತ್ತು ಭರತ್ ಮೇಲೆ ಹಲ್ಲೆ. ಚಿಕ್ಕಪ್ಪ ಪ್ರಸಾದ್ನಿಂದ ಹಾಗೂ ಅವನ ಗ್ಯಾಂಗ್ನಿಂದ ಸ್ವಂತ ಸಹೋದರನ ಮಕ್ಕಳು ಹಾಗೂ ಸಹೋದರನ ಹೆಂಡತಿ ಮೇಲೆ ಹಲ್ಲೆ ನಡೆದಿರುವಂತದ್ದು. ಪ್ರಸಾದ್ನ ಪತ್ನಿ ಕವಿತಾ, ಆಕೆಯ ತಮ್ಮನ ಮೇಲೂ ಸಹ ಹಲ್ಲೆ ಆಗಿರುವಂತದ್ದು. ಅಣ್ಣ ತಮ್ಮಂದಿರು ಹಾಗೂ ಮಕ್ಕಳ ನಡುವೆ ಈ ಒಂದು ಗಲಾಟೆ ಏನ್ ನಡೆದಿದೆ, ಆನೇಕಲ್ನ ಮುತ್ತಗಟ್ಟಿ ರಸ್ತೆ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಜಮೀನಿನ ಒಳಗಡೆ ರಸ್ತೆ ಮಾಡಬೇಕು, ಈ ವಿಚಾರವಾಗಿ ಸಾಕಷ್ಟು ಕಡೆ ವೈಮನಸ್ಯಗಳು ಹುಟ್ಟುವಂಥದ್ದು ಬಹಳ ಸಹಜ. ಆದ್ರೆ ಈ ಮಟ್ಟಕ್ಕೆ ಆನೇಕಲ್ನಲ್ಲಿ ಹೆಂಗಸರು ಜುಟ್ಟುಗಳನ್ನೆಲ್ಲ ಹಿಡಿದು ಎಳೆದಾಡಿ ಬಹಳ ಅಸಹ್ಯಕರ ಅಂತ ದೃಶ್ಯ ಇದು. ವಿಜುವಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, JCB ಬಂದು ರಸ್ತೆ ಮಾಡ್ಲಿಕ್ಕೆ ಜಮೀನಿನಲ್ಲಿ ಒಂದು ರಸ್ತೆ ಬಿಡಬೇಕಾಗ್ತದೆ. ಸಹಜವಾಗಿ ಒಂದು ಊರು ಬೆಂಗಳೂರು ಅಂತ ಹತ್ರ ಸೇರ್ತಾ ಸೇರ್ತಾ ಅದರ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಜಮೀನುಗಳನ್ನ ನಿವೇಶನ ಮಾಡೋಣ, ಸೈಟ್ಗಳು ಮಾಡೋಣ ಅನ್ನೋ ಆಸೆ ಬರುತ್ತೆ ಜಮೀನ್ದಾರರಿಗೆ. ಅದರಲ್ಲಿ ರಸ್ತೆ ಬಿಡಬೇಕಾಗುತ್ತೆ, ಎಷ್ಟಡಿ ರಸ್ತೆ ಬಿಡಬೇಕು, ಯಾರಿಗೆ ಎಷ್ಟು ಪಾಲು, ಸರ್ವೇ ಸಾಮಾನ್ಯ. ಆದ್ರೆ ಆನೇಕಲ್ಲಿ ಒಂದು ಘಟನೆ ನಡೆದಿರುವಂತದ್ದು, ಇಬ್ಬರು ಸಹೋದರರು ಭಾಸ್ಕರ್ ಮತ್ತು ಪ್ರಸಾದ್. ಭಾಸ್ಕರ್ ಮತ್ತೆ ಪ್ರಸಾದ್ ಆನೇಕಲ್ನ ಈ ಒಂದು ಒಂದೇ ಕುಟುಂಬದ ಸಹೋದರರು ಹಾಗೂ ಅವರ ಮಕ್ಕಳು, ಹೆಂಡತಿಯರು ಬೀದಿಲಿ ನಿಂತು ಹೊಡೆದಾಡ್ಕೊಂಡಿದ್ದಾರೆ.
ఆరాంగా పన్నా. ఏ మాదాకి పన్నా, అది ఉండేది టైకా మని కాపక్క. ఏ రాన్నా నువ్వు, ఆ పక్క పన్నా. ఏ రాన్నా ఇడ.
ఏ కరో భయ్యా.
ఏ కరో. అమ్మ, ఎవరు వస్తే నువ్వు చూసుకుంటాం కరో. ఏ, ఏ, అబ్బయ్య తో.
ఏ, వాడు ఏమో చేసుకొని పద.
అబ్బయ్య తో.
ఏ,
ఏ, కరాల్సిందే. దానికే కదా అందరినీ తొడుకో గుంపు, గుంపులు గుంపులు.
అట్లే.
ఏ, ఏ, ఏ.
ఏ భయ్యా.